ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಹೆಬ್ಬಾಳಕಿ ಗ್ರಾಮದಲ್ಲಿ ಇಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಶಾಸಕರಾಗಿದ್ದ ದಿವಂಗತ ಶ್ರೀ ಡಾಕ್ಟರ್ ರಾಜಾ ವೆಂಕಟಪ್ಪ ನಾಯಕನವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ಮಲ್ಕಾಪುರ ಅವರು ಮಾತನಾಡಿ, ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಶಾಸಕರಾಗಿದ್ದ ದಿವಂಗತ ಡಾಕ್ಟರ್ ರಾಜಾ ವೆಂಕಟಪ್ಪ ನಾಯಕ್ ಅವರು ನಮ್ಮ ಕ್ಷೇತ್ರಕ್ಕೆ ಹಗಲಿರುಳು ರೈತರ ಪರ ಶ್ರಮಿಸಿದ್ದಾರೆ ಹಾಗೂ ಗ್ರಾಮಗಳಿಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಆದರೆ ಈಗ ನಾವು ಅವರನ್ನ ಕಳೆದುಕೊಂಡಿದ್ದೇವೆ. ಅವರ ಸವಿ ನೆನಪಿಗಾಗಿ ಇಂದು ಹೆಬ್ಬಾಳಕಿ ಗ್ರಾಮದಲ್ಲಿ ಸುತ್ತಮುತ್ತಲಿನ ಕಾರ್ಯಕರ್ತರೊಂದಿಗೆ ಅವರ ಪುತ್ಥಳಿ ಉದ್ಘಾಟನೆಯನ್ನ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಮಾಡಲಾಗುತ್ತಿದೆ. ಹಾಗೂ ನಾಳೆ ಮತ ಎಣಿಕೆ ಇರುವುದರಿಂದ ರಾಜ ವೇಣುಗೋಪಾಲ್ ನಾಯಕ್ ಅವರು ಅತ್ಯಂತ ಬಹುಮತಗಳಿಂದ ಆರಿಸಿ ಬರುತ್ತಾರೆ ಎಂಬ ನಂಬಿಕೆ ನಮಗಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ತಿಪ್ಪರೆಡ್ಡಿ ಮಲ್ಕಾಪುರ್, ಚಂದ್ರಕಾಂತ್ ಮಲ್ಕಾಪುರ್, ಭೀಮನಗೌಡ, ನಂದನಗೌಡ, ಪೊಲೀಸಪ್ಪ, ಹೆಬ್ಬಾಳ ಕೆ ಶುಕ್ಲಾ ಹಾಗೂ ಇನ್ನೂ ಅನೇಕ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವ ರಾಠೋಡ್, ಸುರಪುರ.
ನಮ್ಮ ಸುರಪುರ ತಾಲೂಕದ ದಿವಂಗತ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ನಾವು ಯಾಕೆ ಮಾಡಿದೀವಿ ಅನ್ನೋದಂಥ ಒಂದು ವಿಶೇಷ ಐತಿ. ಅವರು ಸುರಪುರ ತಾಲೂಕಿನಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ಈ ಸುರಪುರ ತಾಲೂಕಿನ ಜನತೆಯ ಪರವಾಗಿ, ದೀನ ದಲಿತರ ಪರ ಪರವಾಗಿ ಅತ್ಯಂತ ಕಾಳಜಿಯಿಂದ ಅವರ ಏಳಿಗೆಗಾಗಿ ತಮ್ಮ ಕುಟುಂಬವನ್ನೇ ಸರ್ವ ಸರ್ವಸ್ವವಾಗಿಟ್ಟಿರ್ತಕ್ಕಂಥ ಮಹಾನ್ ವೆಂಕಟಪ್ಪ ನಾಯಕ್ ಸಾಹೇಬ್ರವರ ಒಂದು ಮೂರ್ತಿ ಈ ಬೆನಕನಹಳ್ಳಿ ಮತ್ತು ಹೆಬ್ಬಾಳ್ಕೆ ಗ್ರಾಮದ ಸರ್ವ ಸದಸ್ಯರು ಅತ್ಯಂತ ಹೆಮ್ಮೆಯಿಂದ ಈ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದಕ್ಕಾಗಿ ಮುಂದೆ ಈ ಒಂದು ಈ ಉರುಪು ಮತ್ತು ಈ ಹುಮ್ಮಸ್ಸನ್ನು ಈ ನಮ್ಮ ಶಾಸಕರಿಗೆ ಅವರ ಪುತ್ರರಾಗಿರ್ತಕ್ಕಂಥ ರಾಜ ವೇಣುಗೋಪಾಲ ಅವರ ನಾಯಕ್ ಅವರ ಮೇಲೆ ಆಶೀರ್ವಾದ ಇರಲಿ ಅಂತ ಬೇಡಿಕೊಳ್ಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪುತ್ಳಿ ಅನಾವರಣವನ್ನು ಇವತ್ತು ನಮ್ಮ ಪರಮಾನಂದ ದೇವಸ್ಥಾನ ಮತ್ತು ಸೋಮವಾರದ ಸಲುವಾಗಿ ಇಟ್ಕೊಂಡಿವಿ. ನಾವು ನಾಳೆಗೆ ಎಂ ಪಿ ಮತ್ತು ವಿಧಾನಸಭೆ ಎಣಿಕೆ ಇರೋದರಿಂದ ನಾವು ಇವತ್ತು ಮುಗಿಸೀವಿ. ನಾವು ಇವತ್ತು ನಮ್ಮ ಸುರಪುರ ತಾಲೂಕಿನ ಕಾಂಗ್ರೆಸ್ ಹೆಂಗೈತಪ್ಪ ಅಂತಂದ್ರೆ, ಆಲ್ರೆಡಿ ನಾವು ಜೈ ಬಾರಿಲ್ಲದ ಗೆದ್ದೀವಿ ಅಂತೇಳಿ ಎಲ್ಲರೂ ಕಾರ್ಯಕರ್ತರಲ್ಲಿ ಜಯ.
ಮಂದಹಾಸ ಮೂಡಿದೆ.